ನೋಡ್ಬೋದು ಎಲ್ಲ ಥರನೂ ಜೋಳ, ಹಿಂಡಿ, ಪೀಡು ಎಲ್ಲ ಕಾಣಿಸ್ತೈತೆ. ನಾನು ಬೆಳಗ್ಗೆ ಸಂಜೆನೇ ಕೊಟ್ಕೊ ಬರ್ತೀನಿ, ಅದೇ ಕಾರಣಕ್ಕೂ ಮೇವು ಹಿಡಿಯಲ್ಲ. ಯಾಕಂದರೆ ಬೆಳಗ್ಗೆ ಸಂಜೆ ಕೊಟ್ಬಿಟ್ರೆ ಅದನ್ನೇ ತಿಂಡಿ ಮೇಯ್ಕೊಂಡು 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 ನಿಂತ್ಕೊಬಿಟ್ಟಿರ್ತಾರೆ. ಆವಾಗ ಹುಲ್ಲ ತಿನ್ನಲ್ಲ. ಹುಲ್ಲು ತಿಂದಷ್ಟು ಹುಲ್ಲು ತಿನ್ನಬೇಕು, ಮತ್ತು ನೀವು ತಿಂಡಿಯನ್ನು ತಿನ್ನಬೇಕು. ನೀವು ಯಾವಾಗ ಬೆಳಗ್ಗೆ ಸಂಜೆ ಕೊಡ್ಕೊಂಡು ನಿಂತ್ಕೋತೀರೋ ಅವು ತಿನ್ನಲ್ಲ, ನಿನ್ಸ್ಬಿಡ್ತವೆ. ಅದಕ್ಕೋಸ್ಕರ ಹೇಳೋದು ನೈಟ್ ಒಂದೇ ಟೈಮು ನೀವು ಬ್ರೂಟನ್ ಲಿವರ್ ಟಾನಿಕ್ ಅಂತ ಇದು ಏನಕ್ಕಪ್ಪ ಇದನ್ನೇ ಬಳಸಿ ಅಂತ ನಾನು ಹೇಳೋದು ಅಂದರೆ, ಚೆನ್ನಾಗಿ ಸ್ವಲ್ಪ ಕಾಸ್ಟ್ಲಿ ಆಗಿರ್ಬೋದು ಅಷ್ಟೇ, ಸ್ವಲ್ಪ ಚೆನ್ನಾಗಿ ಮರಿ ಡೆವಲಪ್ ಆಗೋದು. ಮತ್ತು ನಾನಿಮ್ಮ ರೈತನ ಮಗ, welcome back to my channel guys. ತುಂಬ ಜನ ಕೇಳ್ತಾ ಇದ್ರು, ನಿಮ್ಮದು ಕುರಿದು ಕೈ ತಿಂಡಿ ಬಗ್ಗೆ ಹೇಳಿ, ಅಂದರೆ ಜೋಳ ಮಾಮೂಲಿ ಸಂಜೆ ಮೇಲೆ ತಿಂಡಿ ಕೊಡ್ತೀವಲ್ಲ ಆ ಥರ ಹೇಳಿ ಅಂತಂದಿದ್ರು. ಅದಕ್ಕೆ ಒಂದು ತಿಳಿಸ್ಕೊಳ್ಳೋಣ, ಆಮೇಲೆ ನಾನು ಟಾನಿಕ್ ಯಾವ್ದು ಹಾಕ್ತೀನಿ ಅವೆಲ್ಲ ತಿಳಿಸ್ಕೊಳ್ಳೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ತರಕ್ಕೆ ಬೇರೆ ಹೋಗಿದೆ, ಚಕ್ಕೆ ಬೂಸ ಕಡಲೆ ಊಟ ಎಲ್ಲ ತರಕ್ಕೆ ಹೋಗಿದ್ದೆ, ಎಲ್ಲ ನೆನ್ಕೊಂಡು ಬೇರೆ ಬಂದೆ. ಸ್ವಲ್ಪ ಸ್ವಲ್ಪ ನೆಂದೋಯ್ತು ಬೇರೆ, ಏನಾಗಲ್ಲ ಬನ್ನಿ, ಅಷ್ಟೊಂದು ನೆಂದೋಗಿಲ್ಲ, ಸ್ವಲ್ಪ ನಿಂತ್ಕೊಂಡು ಬಂದೆ. ಬನ್ನಿ ತೋರಿಸ್ತೀನಿ ಒಂದಾಗೆ. ಆಮೇಲೆ ಆ ವಿಡಿಯೋಗೂ ಈ ವಿಡಿಯೋಗೂ ಲೆಕ್ಕ ಹಾಕೊಳ್ಳಿ, ಮರಿ ಡೆವಲಪ್ಮೆಂಟ್ ಆಗೈತಾ ಅಂತ ಕಮೆಂಟ್ ಮಾಡಿ. ಕೊಡ ಮೇಲೆ ಒಂದ್ಸತಿ ತೋರಿಸ್ತೀನಿ ನೋಡಿ, ಒಂದ್ಸತಿ ಕಮೆಂಟ್ ಮಾಡಿ ಆ ವಿಡಿಯೋಗೂ ಈ ವಿಡಿಯೋಗೂ ಪರವಾಗಿಲ್ವಾ ಕುರುಗಳು ಅಂತ. ಆಯ್ತಾ? ಮತ್ತೆ ನೋಡೋಲ್ಲ ಕುರುಗಳು, ಕಮೆಂಟ್ ಮಾಡಿ ಒಂದು ಡೆವಲಪ್ಮೆಂಟ್ ಆಗೈತಾ ಏನು ಎತ್ತ ಅಂತ ನೋಡ್ಬೋದು. ಕ್ಲೀನಾಗಿ ಇನ್ನೊಂದ್ಸತಿ ವಿಡಿಯೋ ಮಾಡೋದೊಮ್ಮೆ ಇನ್ನೊಂದ್ಸತಿ ಹಂಗೆ ಹೋಗು. ಇದು ಆಡುಗಳು, ಎರಡು ಗಂಡಾಡು ಎರಡು ಹೆಣ್ಣಾಡು. ಗೈಸ್, ಇವು ನಾಲ್ಕಕ್ಕೆ ಎಷ್ಟಾಗಿರ್ಬೋದು ಅಂತ ನಾನು ಒಂದು ರೈಟ್ ಹೇಳ್ತೀನಿ. ಆ ರೈಟ್ ಕೊಡ್ಬೋದಾ ಕೊಡಬೇಡ್ದಾ ಅಂತ ಕಮೆಂಟ್ ಮಾಡಿ. ಈ ನಾಲ್ಕಕ್ಕೂ ಸೇರಿಸಿ 25,000 ಕೊಟ್ಟಿದ್ದೀನಿ. ಎರಡು ಹೆಣ್ಣಾಡು ಎರಡು ಗಂಡಾಡು. ಇದು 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 ಮತ್ತೆ ಅದು ಗಂಡಾಡು, ಇದು ಇದು ಹೆಣ್ಣಾಡು. ಕೊಡ್ಬೋದಾ ಕೊಡಬೇಡ್ದಾ ಅಂತ ಕರೆಕ್ಟಾಗಿ, ಜಾಸ್ತಿ ಐತಾ ಕಮ್ಮಿ ಐತಾ ಅಂತ ಒಂದು ಕಮೆಂಟ್ ಮಾಡಿ. ಒಟ್ಟು 20 ಸಮಥಿಂಗ್ ಹೆಚ್ಚು ಕಮ್ಮಿ ಒಂದು 24 ಚಿಲ್ಲರೆ ಏನಾಗಿತ್ತು, ಹೆಚ್ಚು ಕಮ್ಮಿ ಒಂದು 25,000 ಅಂದ್ಕೊಳ್ಳಿ, 25,000 ಆಗೈತೆ. ಕೊಡ್ಬೋದಾ ಕೊಡ್ಬೇಡ್ದಾ ಅಂತಂತೇಳಿ. ಆಮೇಲೆ ಸಿಂಪಲಾಗಿ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ತೋರಿಸಿದೆ, ಅಟ್ನೆ ಮಾಡ್ತಾಯಿದ್ದೀವಿ ಅಂತ. ಸಿಂಪಲಾಗಿ ಈ ಥರ ಮೆಸ್ ಹಾಕೊಂಡು ಕಟ್ಕೊಂಡಿದ್ದೀವಿ. ಅದೊಂದು ಗಂಡಾಡು ಮಾತ್ರ, ಅದು ಸ್ವಲ್ಪ ಚೆಂಡು, ಅದಕ್ಕೋಸ್ಕರ ಕಟ್ಟಾಕಿದ್ದೀವಿ. ಮಿಕ್ಕಿದೆಲ್ಲ ಬಿಟ್ಬಿಟ್ಟಿದ್ದೀವಿ. ಹೈ ಮಿಕ್ಕಿದೆಲ್ಲ ಬಿಟ್ಬಿಟ್ಟಿದ್ದೀವಿ. ಸಿಂಪಲ್ ಆಗಿ ನಮ್ಮ ಕಡೆ ತೋರಿಸ್ತೀನಿ. ನಮ್ಮ ಇದಕ್ಕೋಸ್ಕರ ಸಿಂಪಲ್ ಆಗಿ ನಮ್ಮ ಮೆಥಡಲ್ಲಿ ಎಷ್ಟು ಕಮ್ಮಿ ಖರ್ಚಲ್ಲಿ ಇರೋದು ಅಷ್ಟು ಕಮ್ಮಿ ಖರ್ಚಲ್ಲಿ ಮಾಡ್ಕೊಂಡಿದ್ದೀವಿ. ಸಾಕು, ನಾವೇನು ಜಾಸ್ತಿ ಸಾಕಕ್ಕೆ ಹೋಗಲ್ಲ. ಇನ್ನೊಂದು ಎರಡು ಹೆಣ್ಮರಿ ತಂದು ಮುಟ್ಕೋತೀವಿ ಅಷ್ಟೇ, ಸಾಕು. ಸಿಂಪಲಾಗೆ ಮಾಡ್ಕೊಂಡಿದ್ದೀವಿ. ಬನ್ನಿ ಈಗ ಹೇಳ್ಬಿಡ್ತೀನಿ ಹೆಂಗೆ ನಾನು ಮಾಡ್ತೀನಿ, ಹೆಂಗೆ ಇದು ಮಾಡ್ತೀನಿ ಅಂತ ಒಂದೊಂದಾಗಿ ಒಂದೊಂದಾಗಿ. ಫಸ್ಟು ಏನೇನು ತಂದಿದ್ದೀನಿ ಅಂದರೆ, ಏನೇನು ಹಾಕ್ತೀನಿ ಅಂದರೆ ಹೇಳ್ಬಿಡ್ತೀನಿ. ಹಿಂಡಿ, ಜೋಳ, ಚಕ್ಕೆ ಬೂಸ, ಕಡಲೆ ಒಟ್ಟು ಮತ್ತು ಡೈರಿ ಫೀಡು, ಒಟ್ಟು 5 ಐಟಮ್ ಹಾಕೋದು ನಾವು. ಒಂದೊಂದಾಗಿ ಒಂದೊಂದಾಗಿ. ಕುಡ್ಲು ಹೆಂಗಪ್ಪ ಹಿಂಗೆ ಎತ್ಕೊಂಡು ಓಡಾಡ್ತಿದ್ದೀನಿ ಅಂತ ಅದು ಚೀಲ ಕುಯ್ಯೋಕ್ಕೆ ತಪ್ಪು ತಿಳ್ಕೊಬಿಡಿ. ಈಗ ಒಂದೊಂದಾಗಿ ಒಂದೊಂದು ಹಾಕ್ಕೊಳ್ಳೋಣ ಬನ್ನಿ. ಫಸ್ಟ್ ಈ ಥರ ಎಲ್ಲಾನು ಉಯ್ಕೊಂಡು ಒಂದೇ ದಿನ ನಾವು ಮಿಕ್ಸ್ ಮಾಡ್ಕೊಬಿಡ್ತೀವಿ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಡೈಲಿ ಒಂದೊಂದು ಜಗ್ಗ ಹಾಕೊಂಡು ಎರಡು ಜಗ್ಗ ಹಾಕೊಂಡು ಅಲ್ಲಲ್ಲೇ ಮಿಕ್ಸ್ ಮಾಡಾಕ್ತಾರೆ. ನಮ್ಗೆ ಈಸಿ ಆಗಲಿ ಅಂತಕ್ಕೋಸ್ಕರ ಈ ಥರ ಮಾಡೋದಷ್ಟೇ. ಚಕ್ಕೆ ಕಡಲೆ ಒಟ್ಟು ಹಾಕೊಂಡೈತಿ, ಚಕ್ಕೆ ಬೂಸ ಹಾಕೊಳ್ಳೋಣ ಅಂತ ಹೇಳ್ತೀನಿ. ಎಷ್ಟೆಷ್ಟು ಕೆಜಿ ಹಾಕೊಂಡಿದ್ದೀನಿ ಎಲ್ಲ ಅನ್ನೋದಲ್ಲ. ತಿಂಡಿ ಸ್ಮೆಲ್ ಹೆಂಗಾಡ್ತಾ ಇದೆ ನೋಡಿ ಇಲ್ಲಿ. ಜೋಳ ಮತ್ತೆ ಹಿಂಡಿ ಹಾಕ್ತಾ ಇದೀನಿ. ಆಮೇಲೆ ಇದರಲ್ಲಿ ಹಿಂಡಿಲಿ ಬೇರೆ ಬೇರೆ ಥರ ಬರುತ್ತೆ. ಪೇಪರ್ ಹಿಂಡಿ ಒಂಥರ ಬರುತ್ತೆ, ಆಮೇಲೆ ಕಲ್ಲು ಥರ ಸ್ವಲ್ಪ ದಪ್ಪ ಮಂದ ಬರುತ್ತೆ, ಆ ಥರ ಬೇರೆ ಬೇರೆ ಹಿಂಡಿ ಥರ ಬರುತ್ತೆ. ನಾನು ತಂದು ಹಾಕೋದು ಯಾವ ಥರ ಅಂದರೆ ಪೇಪರ್ ಹಿಂಡಿ ತೆಳ್ಳಗಿರುತ್ತೆ, ತೆಳ್ಳಗಂದ್ರೆ ತೆಳ್ಳಗಿರುತ್ತೆ ನೋಡ್ಬೋದು, ಇಷ್ಟೇ ಅಪ್ಪ ತೆಳ್ಳಗೆ ಬರುತ್ತೆ. ಆ ಥರ ಹಿಂಡಿ ತಂದು ಹಾಕ್ತೀನಿ. ಸುಮಾರು ಕಂಪ್ನಿಗಳು ಐತೆ, ನಿಮ್ಮ ಇಷ್ಟ ಬಂದಂಗೆ ನೀವು ಯಾವ ಥರ ಕ್ವಾಲಿಟಿ ಮೇಲೆ ಐತೆ ಆ ಥರ ಎಲ್ಲ ಹಿಂಡಿ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿರೋದೇ ತಂದು ಹಾಕಿ. ಸ್ವಲ್ಪ ಪೇಪರ್ ಹಿಂಡಿ ಆದರೆ ಚೆನ್ನಾಗಿ ತಿನ್ಕೊಳ್ಳುತ್ತೆ, ಸ್ವಲ್ಪ ಬಂದೇ ಇರೋ ತಿನ್ನಲ್ಲ ಕುರಿಗಳು. ಆಮೇಲೆ ಡೈರಿ ಫೀಡ್ ತರಬೇಕು, ಡೈರಿ ಫೀಡ್ ತಂದು ಒಂದು ಮಿಕ್ಸ್ ಮಾಡಬೇಕು. ಇನ್ನು ಹಾಲು ಕರ್ದು ಹಾಕಿಲ್ಲ, ಒಟ್ಟಿಗೆ ಹೋಗಿ ಹಾಲು ಕರ್ದು ಹಾಕ್ಬಿಟ್ಟು ಒಂದು ಡೈರಿ ಫೀಡ್ ತಗೊಬರ್ತೀನಿ. ಡೈರಿ ಫೀಡ್ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ತೋರಿಸ್ ತಗೊಬಂದರೆ ಡೈರಿಗೆ ಹಾಲು ಹಾಕಿ ಎಲ್ಲ ಮುಗಿಸಾಯಿತು, ಕೆಲಸ ಎಲ್ಲ ಮುಗಿಸಿ ಹಾಲು ಕರ್ದು ಡೈರಿ ಫೀಡ್ ತಂದಿದ್ದೀನಿ. ಡೈರಿ ಫೀಡ್ ಪೂರ್ತಿ ಹಾಕಲ್ಲ, ಹಿಂಗಾದ್ರೆ ಹೇಳ್ಬಿಡ್ತೀನಿ ಈಗಲೇ ಕೇಳಿಸ್ಕೊಬಿಡಿ. ಚಕ್ಕೆ ಬೂಸ, ಕಡಲೆ ಒಟ್ಟು ಅವೆಲ್ಲ 20-25 kg ಬಂದೈತೆ. ಮತ್ತು ಜೋಳ 25 kg, ಹಿಂಡಿ ಮಾತ್ರ 15 kg, dairy feed ಒಂದು 25 kg ಹಾಕೋತೀನಿ. ಲೆಕ್ಕದಲ್ಲಿ ಎಲ್ಲ ಸಮ ಬರುತ್ತೆ, ಹಿಂಡಿ ಮಾತ್ರ ಸ್ವಲ್ಪ ಕಮ್ಮಿ. ಸುಮಾರು ಒಂದು ತಿಂಗಳು ಬರ್ಬೋದು, ಒಂದು ಕಾಲು ತಿಂಗಳು ಬರ್ತದೆ. ಈಗ ಬನ್ನಿ ಅರ್ಧ ಮೂಟೆ ಅಷ್ಟು ಕುಯ್ಕೊಳ್ಳೋಣ ಡೈರಿ ಫೀಡ. ಏನಕ್ಕಪ್ಪ ಡೈರಿ ಫೀಡ್ ಹಾಕೋದು, ಬೇರೆ ಬೇಜಾನ್ ಫೀಡ್ಗಳು ಬರುತ್ತೆ. ಡೈರಿ ಫೀಡಲ್ಲಿ ಎಲ್ಲ ಥರ ಮಿಕ್ಸ್ ಆಗಿರುತ್ತೆ, ಜೋಳ ಆದರೂ ಚಕ್ಕೆ ಬೂಸ ಆದರೂ ಎಲ್ಲ ಥರ ಮಿಕ್ಸು. ಅದಕ್ಕೋಸ್ಕರ ಡೈರಿ ಫೀಡ್ನ ಬಳಸೋದು. ಡೈರಿ ಫೀಡಲ್ಲಿ ಸ್ವಲ್ಪ ಜಾಸ್ತಿ ಗ್ರೋತ್ ಆಗುತ್ತೆ, ಅದಕ್ಕೋಸ್ಕರ ಬಳಸ್ತೀವಿ. ಈಗ ಏನೇನು ಹಾಕಿದೀವಿ ಅಂದರೆ ಚಕ್ಕೆ ಬೂಸ, ಕಡಲೆ ಒಟ್ಟು, ಹಿಂಡಿ, ಜೋಳ, ಇಷ್ಟು ಐಟಮ್ ಹಾಕಿದ್ದೀನಿ. ಎಷ್ಟೆಷ್ಟು ಕೆಜಿನ ಅಂತ ಹೇಳಿದ್ದೀನಿ. ಈಗ ಬನ್ನಿ.
ಗೈಸ್ ಫೈನಲಿ ಎಲ್ಲ ಕೆಲಸ ಆಯಿತು, ಮಿಕ್ಸ್ ಮಾಡಿ ನೋಡ್ಬೋದು. ಎಲ್ಲ ಥರನೂ ಜೋಳ, ಹಿಂಡಿ, ಪೀಡು ಎಲ್ಲ ಕಾಣಿಸ್ತೈತೆ. ಸ್ವಲ್ಪ ಜೋಳ ಕಮ್ಮಿ ಆಯಿತು. ನೀವು ಹಾಕಬೇಕಾದ್ರೆ ನಾನು 25 kg ತಂದಿದೆ, ಒಂದು 30 kg ಜೋಳ ಹಾಕ್ಕೊಂಡ್ರೆ ನಡೆಯುತ್ತೆ. ಪ್ರತಿ ಸತಿನೂ ತರ್ತಾ ಇರ್ತೀವಲ್ಲ, ಸ್ವಲ್ಪ ನಾವು ಈಗ ಕಮ್ಮಿ ಹಾಕೊಬಿಟ್ಟಿದ್ವಿ. ನೆಕ್ಸ್ಟ್ ಸತಿ ಸ್ವಲ್ಪ ಜಾಸ್ತಿ ಮಾಡ್ಕೋತೀವಿ ಜೋಳನ. ಸ್ವಲ್ಪ ಜೋಳ ಹಿಂಡಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಷ್ಟು ಮರಿ ಗ್ರೋತ್ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಿಮ್ಮ ಮರಿನ ಯಾವತ್ತು ಜೋಳ ಮತ್ತು ಹಿಂಡಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ಡೈರಿ ಪೀಡು ಇದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅದ್ರಲ್ಲಿಂದ ಗ್ರೋತ್ ಜಾಸ್ತಿ ಬರೋ ಜಾಸ್ತಿ ಇದಿರುತ್ತೆ. ಪ್ರೋಟೀನು ಅಂತ ಜೋಳ ಇಂಥ ಒಣಮೇವು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಬೇಗ ಮರಿ ಗ್ರೋತ್ ಆಗುತ್ತೆ. ನೀವು ಹಾಕಿ ಗೈಸ್ ನೋಡ್ಬೋದು, ಈ ಥರ ಲೋಡ್ ಮಾಡ್ಕೊಂಡು ಒಂದು ಡ್ರಮ್ಗೆ ಮಡಗ್ತೀವಿ. ಇನ್ನೂ ಒಂದು ಸ್ವಲ್ಪ ಇದೆ, ನಮ್ಮ ತುಂಬ್ತವ್ರೆ, ಅದು ಚೀಲಕ್ಕೆ ಹಾಕ್ಬಿಟ್ಟು ಮಡಗ್ತೀವಿ. ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಈ ಥರ ಲೋಡ್ ಮಾಡಿ ಮಡಿಕೊಬಿಡ್ತೀವಿ. ಖಾಲಿ ಆದಮೇಲೆ ತಿರ್ಗಾ ಸೇಮ್ ಅದೇ ರಿಪೀಟು, ತಿರ್ಗಾ ಸೇಮ್ ಹಿಂಗೆ ನಾವು ಕಲಿಸ್ಕೊಂಡು ಹೆಂಗೆ ಮಾಡಿಕೊಂಡು ಆ ಥರ ಮಾಡ್ಕೊಂಡು ತಿರ್ಗಾ ಅದೇ ರಿಪೀಟಾಗಿ ಮಾಡ್ತೀವಿ. ಮತ್ತು ನೆಕ್ಸ್ಟು ಟಾನಿಕ್ ಹೆಂಗೆ ಹಾಕ್ತೀನಿ, ಮತ್ತು ಹೆಂಗೆ ಎಷ್ಟು ತಿಂಡಿ ಕೊಡ್ತೀನಿ ಅಂತಲೂ ಹೇಳ್ತೀನಿ. ಫೈನಲಿ ಮುಗೀತು ನೋಡಿ, ಎಲ್ಲ ಕ್ಲೀನಾಗಿ ಕಟ್ಟಿ ಎಲ್ಲ ಮಡಗಿದ್ದೀವಿ, ಇಷ್ಟ ಆಗೈತೆ. ಮತ್ತು ನಾನು ನನ್ನ ಕಡೆ ತೋರಿಸ್ತೀನಿ ಕುರಿಗೆ ಎಷ್ಟು ಹಾಕ್ತೀನಿ ಅಂತಂದರೆ ಕರೆಕ್ಟಾಗಿ ಇದ್ರ ಒಂದು ಜಗ್ಗ ಹಾಕ್ತೀನಿ. ಸುಮಾರು ಒಂದು ಅರ್ಧ kg ಬರ್ಬೋದು ಕರೆಕ್ಟಾಗಿ ತಿಂಡಿ ಕೊಡೋದು. ಅದು ಒಂದೇ ಟೈಮ್ ಕೊಡೋದು, ನಾನು ನೈಟು 9 ಗಂಟೆ ಹಂಗೆ ಕೊಡ್ತೀನಿ. ಕರೆಕ್ಟಾಗಿ ಒಂದೇ ಜಗ್ಗ ಹಾಕೋದು. ಒಂದೊಂದು ಕುರಿಗೆ ಒಂದೊಂದು ಜಗ್ಗ ಹಾಕೋಯ್ತೀನಿ. ಅರ್ಧ kg ಒಂದೊಂದು ಕುರಿಗೆ ಸುಮಾರು ಒಂದು ಅರ್ಧ kg ಯಾರು ಹಾಕ್ಲೇಬೇಕು. ಅರ್ಧ kg ಹಾಕಿದಷ್ಟು ಗ್ರೋತ್ ಬೇಗ ಬರುತ್ತೆ ಕುರುಗಳು. ಅದು ಒಂದೇ ಟೈಮ್ ಕೊಡಿ. ಏನಕ್ಕೆ ಒಂದೇ ಟೈಮ್ ಕೊಡಿ ಅಂತ ನಾನು ಹೇಳ್ತಾ ಇರೋದು, ಎರಡು ಟೈಮ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಬೆಳಗ್ಗೆ ಸಂಜೆ ಕೊಟ್ಟರೆ, ಈಗ ಬೆಳಗ್ಗೆ ಸಂಜೆಗೆ ನಾನು ಅರ್ಧ kg ಕೊಟ್ಟರೆ 250-250 ಗ್ರಾಮ್ ಬೆಳಗ್ಗೆ ಸಂಜೆ ಕೊಡ್ತೀನಿ ಅಂತಂದಾಗ ಏನಾಗುತ್ತೆ, ಎರಡು ಟೈಮು ಮಾಡಿದಾಗ ಮೇವು ಮೇಯಲ್ಲ. ಈಗ ನಾನು ಸಂಜೆ ಕೊಡ್ತೀನಿ, ನೈಟು 10 ಗಂಟೆಗೆ ನಾನು 9:30 ಅಷ್ಟರಲ್ಲಿ ನಾನು ತಿಂಡಿ ತಿನ್ಸಿದ್ರೆ, ಕೈ ತಿಂಡಿ ತಿನ್ಸಿದ್ರೆ, ಇನ್ನು ನಾಳೆ 11 ಗಂಟೆ ಗಂಟೆ ನಾನು ಮೇವು ಹಾಕಲ್ಲ, ಹುಲ್ಲು ಹಾಕಲ್ಲ, ಏನೂ ಹಾಕಲ್ಲ, ನಿಲ್ಸ್ಬಿಡ್ತೀನಿ ಅಷ್ಟೇ, ಇನ್ನೇನು ಹಾಕಲ್ಲ. ಏನಕ್ಕಪ್ಪ ನಾನು ಹೇಳ್ತಾ ಇರೋದು ಅಂದರೆ, ಹಿಂಗೆ ಹಾಕ್ದಾಗ ಏನಾಗುತ್ತೆ, ಬೆಳಗ್ಗೆ ಸಂಜೆ ತಿಂಡಿ ಕೊಟ್ಟ, ಬೆಳಗ್ಗೆ 6 ಗಂಟೆಗೆ ತಿಂಡಿ ಕೊಡ್ತೀನಿ, ತಿರ್ಗಾ ಒಂದು ಸಂಜೆ 6 ಗಂಟೆಗೆ ಕೊಡ್ತೀನಿ ಅಂತಂದಾಗ, ಬೆಳಗ್ಗೆ 6 ಗಂಟೆ ಕೊಟ್ಟಿದ್ದು ನೀನು ಏನೇ ಮಾಡೋದು ಅದು ಮೇವು ಮೇಯಲ್ಲ, ಸ್ವಲ್ಪ ಮೇವು ಮನಿಗೊಬಿಡುತ್ತೆ. ಯಾಕಂದರೆ ತಿಂಡಿ ಇರುತ್ತಲ್ಲ, ಹಂಗೆ ಜೀರ್ಣ ಆಗಿರಲ್ಲ ತಿಂಡಿ ಹೊಟ್ಟೆ ಒಳಗಡೆ. ಅದಕ್ಕೋಸ್ಕರ ಹೇಳ್ತಾರೆ ನೈಟ್ ಹಾಕಿದಾಗ ನಾಳೆ 11 ಗಂಟೆ ಅಷ್ಟು ಜೀರ್ಣ ಮಾಡ್ಕೊಬಿಟ್ಟಿರ್ತದೆ ಅವಾಗಲೇ ಅದು ಕುರಿ. ಆವಾಗ ನೀವು ಆರಾಮಾಗಿ ಎದ್ದು ಆರಾಮಾಗಿ ಹುಲ್ಲು ಆರಾಮಾಗಿ ಮೇಯುತ್ತೆ. ಇಲ್ಲಾಂದ್ರೆ ಆವಾಗ ಮೇಯಲ್ಲ ಕುರುಗಳು ಹೇಳ್ಬೇಕು ಅಂತಂದ್ರೆ. ಮತ್ತೆ ಒನ್ ಟೈಮು ಒಣ್ಣುಲ್ ತಿನ್ಸ್ರಿ, ಒನ್ ಟೈಮು ಒಣ್ಣುಲ್ ತಿನ್ಸ್ಲೇಬೇಕು. ನಾನು ತಂದು ಮಾಡಿಕೊಂಡಿದ್ದೀನಿ, ಖಾಲಿ ಐತೆ ಸ್ವಲ್ಪ, ಯಾಕಂದ್ರೆ ಸೀಸನ್ ಅಲ್ವಲ್ಲ ಈಗ, ಇನ್ನ ಸುಮಾರು ಈ ಕಡೆ ತೋರಿಸಿ, ಸೀಸನ್ ಅಲ್ಲ ಈಗ, ಈ ಟೈಮ್ ಸೀಸನ್ ಟೈಮ್ ಅಲ್ಲ, ಕ್ಲೀನಾಗಿ ಇಟ್ಕೊಂಬೊಮ್ಮೆ ಸೀಸನ್ ಟೈಮ್ ಅಲ್ಲ, ಅದಕ್ಕೋಸ್ಕರ ಸಿಗ್ತಾ ಇಲ್ಲ ಅದು ಹೇಳ್ಬೇಕು ಅಂದ್ರೆ. ಇನ್ನೊಂದು ತಿಂಗಳೆಲ್ಲ ಸೀಸನ್ ಟೈಮ್ ಸ್ಟಾರ್ಟ್ ಆಗುತ್ತೆ, ಆ ಟೈಮ್ ಮಡಿಕೋಬೇಕು. ಒಣ್ಣುಲ್ ಅಂದ್ರೆ ಯಾವ್ದಾರ ಆಗ್ಬೋದು, ಅಂದ್ರೆ ರಾಗಿ ಹುಲ್ಲ, ಭತ್ತದ ಒಣ್ಣುಲ್ ಹಾಕ್ಬೇಡಿ, ರಾಗಿ ಹುಲ್ಲು ಹಾಕಿ ಮತ್ತೆ ಉಳ್ಳಿ ಹಾಕಿ, ಸುಮಾರು ಒಣ್ಣುಲ್ ಬರುತ್ತೆ ಆವು ಹಾಕಿ. ಭತ್ತದ ಒಣ್ಣುಲ್ ಅಂತೂ ಹಾಕೋಕ್ ಹೋಗ್ಬೇಡಿ, ಅದು ಸ್ವಲ್ಪ ಹೀಟ್ ಜಾಸ್ತಿ, ಮೇಯೋದು ಇಲ್ಲ. ಕುರುಗಳು ಹೇಳ್ಬೇಕು ಅಂದ್ರೆ ಮೇಯೋದು ಇಲ್ಲ ಜಾಸ್ತಿ, ಮೇಯ್ತೆ ಸ್ವಲ್ಪ ಸ್ವಲ್ಪ ಮೇಯ್ತೆ, ಸ್ವಲ್ಪ ಮೇಯಲ್ಲ. ಮತ್ತೆ ಟಾನಿಕ್ಕು, ಇದು ಲೀವಲ್ ಟಾನಿಕ್ ಅಂತ ನಾನು ಇದೇ ಬಳಸೋದು. ಏನ್ಕಪ್ಪ ಈ ಟಾನಿಕ್ ಬಳಸ್ತೀನಿ ಅಂತ, ಏನ್ಕಪ್ಪ ಇದೇ ಟಾನಿಕ್ ನಾನು ಹೇಳಿ, ಬ್ರೂಟನ್ ಲೀವಲ್ ಟಾನಿಕ್ ಅಂತ ಇದು. ಏನ್ಕಪ್ಪ ಇದನ್ನೇ ಬಳಸಿ ಅಂತ ನಾನು ಹೇಳೋದು ಅಂದ್ರೆ, ಚೆನ್ನಾಗಿ ಸ್ವಲ್ಪ ಕಾಸ್ಟ್ಲಿ ಆಗಿರ್ಬೋದು ಅಷ್ಟೇ, ಸ್ವಲ್ಪ ಚೆನ್ನಾಗಿ ಮರಿ ಡೆವಲಪ್ ಆಗೋದು, ಮತ್ತೆ ಲಿವರು ಎಲ್ಲ ಕ್ಲೀನ್ ಮಾಡೋದು, ಜೀರ್ಣ ಆಗೋದು ಅಂತಂದ್ರೆ ಇದಕ್ಕೋಸ್ಕರ ವಾರಕ್ಕೆ ನಾನು 3 ಟೈಮ್ ಕರೆಕ್ಟಾಗಿ ಹಾಕ್ತೀನಿ. ಇದನ್ನ 3 ಟೈಮ್ ಹಾಕುತ್ತವಿಂದ ನನಗೆ ಸ್ವಲ್ಪ ಮರಿ ಹುಲ್ಲು ಜಾಸ್ತಿ ಮೇಯ್ತೈತೆ, ಮತ್ತೆ ಜೀರ್ಣ ಆಗುತ್ತೆ. ಯಾವಾಗ ತೊಪ್ಪೆ ತೊಪ್ಪೆ ಹೆಂಗೆ ಇಕ್ಕೋದಾಗ ಆವಾಗ ಮರಿಗಳಿಗೂ ಜೀರ್ಣ ಆಯ್ತಲ್ಲ ಅಂತ. ಜೀರ್ಣ ಆಗ್ಲಿಲ್ಲ ಅಂದ್ರೆ ಮೈ ಕಟ್ಟಲ್ಲ. ಅದಕ್ಕೆ ಯಾವತ್ತು ಪಿಕ್ ಪಿಕ್ ಹಿಂಗೆ ಇಕ್ಕಿದ್ರೆ ಮಾತ್ರ ಜೀರ್ಣ ಆಗೋದು. ಅದಕ್ಕೋಸ್ಕರ ಬಳಸಿ. ವಾರಕ್ಕೆ 3 ಸತಿ ಹಾಕಿದ್ರೆ 10-10 ml, ಅಂದ್ರೆ ಚಿಕ್ಕ ಮರಿಗೆ ಇಲ್ಲೇ ಮೆನ್ಷನ್ ಮಾಡಿರುತ್ತೆ, ಚಿಕ್ಕ ಮರಿಗೆ ಆ ಥರ, ದೊಡ್ಡ ಮರಿಗೆ ಆ ಥರ. ಅಂದ್ರೆ ಚಿಕ್ಕ ಮರಿಗೆ ಅಂದ್ರೆ ಒಂದು 15 kg ಒಳಗಡೆ ಬರೋಕ್ಕೆಲ್ಲ, 15-10 kg ಒಳಗಡೆ ಬರೋಕ್ಕೆಲ್ಲ 5 ml ಹಾಕ್ಬೇಕು. 20 kg 25 kg ಬರೋ ಮರಿಗಳಿಗೆಲ್ಲ 10-10 ml ಹಾಕೋ ಬರ್ಬೇಕು. ಅಂದ್ರೆ ನಾನು ಹೇಳ್ದೆ ಅಂದ್ಬಿಟ್ಟು ಚಿಕ್ಕ ಮರಿಗೂ ವಾರಕ್ಕೆ 3 ದಿನ ಹಾಕ್ಬೇಡಿ. ಚಿಕ್ಕ ಮರಿಗಳಿಗೆ ವಾರಕ್ಕೆ ಒಂದ್ಸತಿ ಹಾಕಿದ್ರೆ ಸಾಕು, ವಾರಕ್ಕೆ ಒಂದ್ಸತಿ. ಇನ್ನ ಚಿಕ್ಕ ಮರಿಗಳಿಗೆ ತಿಂಗ್ಳಿಗೆ ಒಂದ್ಸತಿ ಹಾಕಿದ್ರು ಸಾಕಾಗುತ್ತೆ. ಅಂದ್ರೆ ನಿಮ್ಮ ಮರಿ ಮೇಲೆ ಡಿಪೆಂಡು, ಅದ್ರ ಮೇಲೆ ಹಾಕ್ಬೇಕು. ನನ್ನಕ್ಕೆಲ್ಲ ಈಗ ವಾರಕ್ಕೆ 3 ಸತಿ 10 ml ಹಾಕ ಬರ್ತೀನಿ. ಯಾಕಂದ್ರೆ ನಮ್ಮವೆಲ್ಲ ಸ್ವಲ್ಪ ದೊಡ್ಡವಾಗ ಮತ್ತೆ ದಪ್ಪ ಆಗೈತೆ, ವೆಯ್ಟ್ ಐತೆ ಅಂದ್ಬಿಟ್ಟು ಹಾಕ ಬರ್ತೀನಿ. ನಾನು ಹೇಳೋದಿಷ್ಟೇ. ಮತ್ತೆ ಹಿಂಡಿ ನೀರು ಕುಡಿಸ್ತೀನಿ ನಾನು, ಮೇಯ್ನ್ ಹಿಂಡಿ ನೀರು ಮತ್ತೆ ಉಪ್ಪು ಕುಡಿಸ್ತೀನಿ ಮಧ್ಯಾಹ್ನ ಒಂದೇ ಟೈಮು. ನೋಡುವ ಇನ್ನೂ ಹಂಗೆ ಐತೆ, ಸ್ವಲ್ಪ ಕುಡ್ದಿಲ್ಲ ಇವತ್ತು. ಅಂದ್ರೆ ನಾನು ಜೋಳ ಈ ಕಡೆ ತಿರುಗಿಸಮ್ಮ ಸಾಕು, ಜೋಳ ಮೇಯ್ತೈತಲ್ಲ, ಜೋಳ ಮೆಡಿಸನ್ ಜೋಳ ಹಾಕಿದ್ವಲ್ಲ, ಆ ಮೆಡಿಸನ್ ಜೋಳ ಮೇಯ್ತಾ ಇರೋ ಕಾರಣದಿಂದ ಸ್ವಲ್ಪ ನೀರು ಕುಡಿತಿಲ್ಲ. ಅದಕ್ಕೆ ಒಣ್ಣುಲ್ ಹಾಕ್ದಾಗ ನೀರು ಜಾಸ್ತಿ ಕುಡಿಯುತ್ತೆ. ನೀರು ಜಾಸ್ತಿ ಕುಡಿದಷ್ಟು ಡೈಜೆಷನ್ ಕ್ಲೀನಾಗಿ ಆಗುತ್ತೆ. ಆವಾಗ ಮರಿ ಡೈಜೆಷನ್ ಕ್ಲೀನಾಗಿ ಆದಾಗ ಮರಿ ಬೇಗ ಗ್ರೋತ್ ಬರುತ್ತೆ. ಅದಕ್ಕೆ ಯಾವತ್ತೂ ಒಣ್ಣುಲ್ ಬಳಸಬೇಕು. ಈಗ ನಾವು ಸ್ವಲ್ಪ ಒಣ್ಣುಲ್ ಬಳಸ್ತಿಲ್ಲ, ನಾವು ಸ್ವಲ್ಪ ಒಣ್ಣುಲ್ ಬಳಸಬೇಕು. 100% ಯಾವತ್ತಿದ್ರು ಒಣ್ಣುಲ್ಲ ಬಳಸ್ರಿ. ಬಳಸಿದಷ್ಟು ಮರಿ ಗ್ರೋತ್ ಮಾಡ್ಬೋದು. ಒನ್ ಟೈಮ್ ಸಾಕು ಒಣ್ಣುಲ್ ಬಳಸಿದ್ರು. ಒನ್ ಟೈಮ್ ಬಳಸ್ಬಿಟ್ಟು ನೀರು ಕುಡಿಸ್ಬಿಟ್ಟು ಆಮೇಲೆ ಹಸ್ರುಳು ಹೆಂಗಾರ ಹಾಕೊಳ್ಳಿ, ಆವಾಗ ಬರುತ್ತೆ. ಮತ್ತೆ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ. ನನ್ಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಮತ್ತೆ ನೀವು ತಿಂಡಿನ ಯಾವ ಥರ ಇದೇ ಥರ ಮಾಡ್ತೀರಾ, ಇಲ್ಲ ಬೇರೆ ಬೇರೆ ಥರ, ಅಂದರೆ ಬೇರೆ ಸುಮಾರು ಥರ ತಿಂಡಿಗಳು ಬಂದೈತೆ, ಕಮೆಂಟ್ ಮಾಡಿ. ನಾನು ಸ್ವಲ್ಪ ತಿಳ್ಕೊತೀನಿ. ಚೆನ್ನಾಗಿ ಗ್ರೋತ್ ಏನಾರು ಆಯ್ತಿದ್ರೆ ಕಮೆಂಟ್ ಮಾಡಿ. ನಾವು ಈ ಥರ ಬಳಸ್ತೀವಿ, ನಮ್ಮ ಇದ್ರಲ್ಲಿ ನಮಗೆ ತಕ್ಕ ಮಟ್ಟಿಗೆ ಇದು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂದ್ಬಿಟ್ಟು ನಾವು ಈ ಥರ ಇಷ್ಟೇ ತಿಂಡಿ ಕೊಡೋದು, ಕೈ ತಿಂಡಿ ನಾವು ಅದು ಬಿಟ್ಟರೆ ಕೊಡೋಕೆ ಹೋಗಲ್ಲ. ನಾನು ಹೇಳಿರೋ ಟೈಮಿಂಗ್ಸ್ ಪ್ರಕಾರ ಇಲ್ಲಿ ತೋರ್ಸಮ್ಮ.
ನಾನು ಹೇಳಿರೋ ಟೈಮಿಂಗ್ಸ್ ಪ್ರಕಾರ ಬಳಸಿದ್ರೆ ಸ್ವಲ್ಪ ಚೆನ್ನಾಗೇ ಮೇವು ಹಿಡಿತವೆ ಹುಲ್ಲನ್ನ. ಇಲ್ಲ ಅಂದರೆ ಬೆಳಗ್ಗೆ ಸಂಜೆನೇ ಕೊಟ್ಕೊಬತ್ತೀನಿ, ಅದೇ ಕಾರಣಕ್ಕೂ ಮೇವು ಹಿಡಿಯಲ್ಲ. ಯಾಕಂದರೆ ಬೆಳಗ್ಗೆ ಸಂಜೆ ಕೊಟ್ಬಿಟ್ರೆ ಅದನ್ನೇ ತಿಂಡಿ ಮೇಯ್ಕೊಂಡು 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 ನಿಂತ್ಕೊಬಿಟ್ಟಿರ್ತದೆ. ಆವಾಗ ಹುಲ್ಲ ತಿನ್ನಲ್ಲ. ಹುಲ್ಲು ತಿಂದಷ್ಟು ಹುಲ್ಲು ತಿನ್ನಬೇಕು, ಮತ್ತು ನೀವು ತಿಂಡಿ ತಿನ್ನಬೇಕು. ಇವು ಯಾವಾಗ ಬೆಳಗ್ಗೆ ಸಂಜೆ ಕೊಡ್ಕೊಂಡು ನಿಂತ್ಕೋತೀರೋ ಅವು ತಿನ್ನಲ್ಲ, ನಿನ್ಸ್ಬಿಡ್ತವೆ. ಅದಕ್ಕೋಸ್ಕರ ಹೇಳೋದು, ನೈಟ್ ಒಂದೇ ಟೈಮು ನೀವು ಸ್ವಲ್ಪ ಈಗ 200-200 ಗ್ರಾಮ್ ಕೊಟ್ಕೊಬೋದಾದ್ರೆ ಒಂದೇ ಸತಿ 400 ಅರ್ಧ ಕೆಜಿ ಕೊಟ್ಬಿಡಿ. ಯಾಕಂದ್ರೆ ಒಂದೇ ಸತಿ ತಿನ್ಬಿಟ್ಟು ಆರಾಮಾಗೆ ಈಗ ನೈಟ್ 10 ಗಂಟೆ ಕೊಟ್ಟರೆ 11 ಗಂಟೆ ಗಂಟೆ ಸುಮಾರು ಅಷ್ಟು ಗಂಟೆ ಟೈಮು ಜೀರ್ಣ ಮಾಡ್ಕೋತವೆ. ಜೀರ್ಣ ಮಾಡ್ಕೊಂಡು ತಿರ್ಗಾ 11 ಗಂಟೆ, ಅದೇ ಬೆಳಗ್ಗೆ 11 ಗಂಟೆ, ನೈಟು 10 ಗಂಟೆ ಅಂತ ಕೊಡ್ತೀವಿ ಅಂತಂದರೆ ಬೆಳಗ್ಗೆ 11 ಗಂಟೆ ಗಂಟ ಜೀರ್ಣ ಮಾಡ್ಕೋತವೆ ಆರಾಮಾಗಿ.
ಬೆಳಿಗ್ಗೆ 11 ಗಂಟೆ ಅಂತ ಹೇಳೋ.
ಆವಾಗ ಕ್ಲೀನಾಗಿ ಒಂದು 12 ಅವರ್ ಗಂಟ ಜೀರ್ಣ ಮಾಡ್ಕೊಂಡು ಕ್ಲೀನಾಗಿ ಹುಲ್ ಮೇಯಕ್ಕೆ ಸ್ಟಾರ್ಟ್ ಮಾಡ್ತವೆ. ನೀವು ಬೆಳಗ್ಗೆ ಸಂಜೆ ಕೊಟ್ಬಿಟ್ರೆ ಯಾವುದೇ ಕಾರಣಕ್ಕೂ ಮೇಯಲ್ಲ ಹುಲ್ಲ. ಮತ್ತು ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆಗಿರೋ ಲಾಗು. ಬಾಯ್ ಬಾಯ್, ಮುಂದಿನ ಲಾಗಲ್ಲಿ ಸಿಗ್ತೀನಿ.